ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಪ್ರಾತಸ್ಮರಣೀಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ವೇದಾಗಮಗಳ ಒಡಲಾದ ಆ ಚಿನ್ಮಯ ಪಾದಪದ್ಮಗಳನ್ನು ಮನದಲ್ಲಿ ಸ್ಮರಿಸಿ ಬಸವಾದಿ ಶರಣರ ಪಾದಂಗಳನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ ಈ BASAVA TVಯ ಎಲ್ಲ ಸದ್ಭಕ್ತರಿಗೂ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಿನ್ನೆ ಸಂಚಿಕೆಯಲ್ಲಿ ವಿಶ್ವಗುರು ಬಸವಣ್ಣನವರ ಬಗ್ಗೆ ಸತ್ಯವಿದೆ, ಸಮಾಧಾನವಿದೆ, ಮನಕ್ಕೆ ಬಾರದಿದಯ್ಯ, ಸನುಮತವೆಂಬ ಸುಖವಿದೆ, ಮನಕ್ಕೆ ಸೋಂಕದಿದಯ್ಯ, ಕೂಡಲ ಸಂಗಮ ದೇವನೆಂಬ ಮಹಾಗಣವಿದೆ. ಬಸವಣ್ಣಪ್ಪ ಅವರು ಎಷ್ಟು ಚಂದ ಹೇಳಿದರು ಇಲ್ಲಿ. ಸತ್ಯವಿದೆ, ಸಮಾಧಾನವಿದೆ, ಆದ್ರೆ ಮನಸ್ಸಿಗೆ ಯಾಕೆ ಅದು ನಮಗೆ ಸಿಗವಲ್ತು? ಸನುಮತವೆಂಬ ಸುಖವಿದೆ, ಎಲ್ಲ ಜೀವಿಗಳಿಗೂ ಬೇಕಾದ ಸುಖ ಅರವಿಯಾಗಿ ಬಿದ್ದದ ಅಂತನ, ಅರವಿಯಾಗಿ ಬಿದ್ದದ ಅಂತ ಹೇಳಿದರು. ಆದರೆ ಆ ಸುಖ ಮನಸ್ಸಿಗೆ ಯಾಕೆ ಸೋಂಕವಲ್ತು ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಇದು ಹೆಂಗಾದ ಪರಿಸ್ಥಿತಿ ಅಂತ ಕೇಳಿದ್ರ, ನಾವು ಒಂದು ವಸ್ತುವನ್ನು ಕಳ್ಕೊಂಡಿದ್ದೇವೆ ಅಂತಾರ ಬಸವಣ್ಣಪ್ಪವರು ಹೇಳ್ತಾ ಇದ್ದಾರ. ನಾವು ಒಂದು ವಸ್ತುವನ್ನು ಕಳ್ಕೊಂಡಿದ್ದೀವಿ. ಎಂಥ ವಸ್ತು ಅಂದ್ರೆ ಸತ್ಯ ವಸ್ತು, ಸಮಾಧಾನದ ವಸ್ತುವನ್ನ ಕಳ್ಕೊಂಡಿದ್ದೇವೆ. ಎಲ್ಲಿ ಕಳ್ಕೊಂಡಿವಿರಿ? ಅದು ಸಮಸ್ಯೆ ಅದ. ನಾವು ಎಲ್ಲಿ ಕಳ್ಕೊಂಡಿದ್ದೀವಿ ಅನ್ನೋ ಅರಿವೇ ನಮಗೆ ಗೊತ್ತಿಲ್ಲ. ಎಲ್ಲೋ ಹುಡುಕ್ತೀವಿ, ಆದ್ರೆ ಕಳ್ಕೊಂಡಿದ್ದು ಇನ್ನೆಲ್ಲೋ. ಹೆಂಗಿರ್ತದೆ ಇದು ಅಂತ ಕೇಳಿದ್ರೆ ಒಂದು ಸಣ್ಣ ಉಪಮೆಯನ್ನು ಹೇಳ್ತೀನಿ ನಾನು ನಿಮಗೆ. ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಬ್ಬ ಸಾಧು ಇದ್ದ. ಆ ಸಾಧುವಿಗೆ ಎಲ್ಲ ಜಾತಿಯ ಪ್ರಾಣಿಗಳ ಭಾಷೆ ಗೊತ್ತಿತ್ತು. ಅವುಗಳ ಮನಸ್ಸಿನ ವೈದಾಟವನ್ನು ಆತ ಕಲ್ತಿದ್ದ. ಒಂದು ಸಲ ಆ ಯೋಗಿವರ್ಯ, ಯೋಗಿ ಪುರುಷ ಯತೀಶ್ವರ ಸಮುದ್ರದ ದಂಡೆಗಳಿಗೆ ಧ್ಯಾನಸ್ಥನಾಗಿ ಕೂತ್ಕೊಂಡಿದ್ದ.
ಸಮುದ್ರದ ಒಳಗಡೆ ಎರಡು ಮೀನುಗಳು ಮಾತಾಡ್ಕೊಂತಿದ್ವು. ಎರಡು ದೋಸ್ತರು, ಬಹಳ ಒಳ್ಳೆ ಗೆಳೆಯರಿದ್ರು ಇಬ್ಬರು. ಎರಡು ಮೀನುಗಳು ಇಬ್ಬರು ಮಾತಾಡ್ಕೊಂತಿದ್ರಂತ ಸಮುದ್ರದಲ್ಲಿ ಒಳಗಡೆ, ನೀರಿನ ಒಳಗಡೆ. ಅವೇನು ಮಾತಾಡ್ಕೊಂತಿದ್ವು? ಒಂದು ಮೀನು ಹೇಳ್ತಿತ್ತು, ಇದು ಸಮುದ್ರ ಅಂತಾರ, ನಮ್ಮಪ್ಪನ ಕಾಲದಿಂದನೂ ನಮ್ಮ ತಾತನ ಕಾಲದಿಂದಲೂ ಮುತ್ತಾತನ ಕಾಲದಿಂದಲೂ ನಾನು ಶಬ್ದವನ್ನು ಕೇಳ್ತಾ ಬಂದಿದ್ದೀನಿ, ಸಮುದ್ರ ಇದೆ ಸಮುದ್ರ ಇದೆ ಅಂತ. ಆದ್ರ ಈ ಸಮುದ್ರ ಎಲ್ಲಿದೆ ಅಂತ ಪ್ರಶ್ನೆ ಕೇಳಿತು. ಇನ್ನೊಂದು ಮೀನಿಗೆ ಪ್ರಶ್ನೆ ಕೇಳ್ತಿದ್ದು. ಅವೆರಡು ಇರೋದು ಸಮುದ್ರದಲ್ಲಿನೇ, ಆದರೆ ಸಮುದ್ರದ ಅರಿವು ಆ ಎರಡು ಮೀನಿಗೂ ಇಲ್ಲ. ಇನ್ನೊಂದು ಮೀನು ಹೇಳಿತ್ತು, ಹೌದು ಸತ್ಯ ಇದು, ನಾನು ಈ ಶಬ್ದವನ್ನು ಕೇಳ್ತಾ ಕೇಳ್ತಾ ಬಂದಿದ್ದೀನಿ. ಸಮುದ್ರ ಅನ್ನೋದು ಅತ್ಯಂತ ವಿಶಾಲವಾಗಿದೆ, ಅತ್ಯಂತ ಆಳವಾಗಿದೆ, ಅವರ್ಣೀಯವಾಗಿದೆ ಅಂತ ಹೇಳ್ತಾರ. ಅಂಥ ಸಮುದ್ರವನ್ನು ನಾನೂ ನೋಡಿಲ್ಲ, ನೀನೂ ನೋಡಿಲ್ಲ. ಇಬ್ಬರು ಚರ್ಚೆ ಶುರುವಾಯಿತು, ಇದನ್ನು ಹೆಂಗಾದರೂ ಕಂಡುಹಿಡಬೇಕು ನಾವಂತ. ಒಂದು ಮೀನಿತ್ತು ಅದ್ರಾಗ, ಆ ಒಂದು ಮೀನಿಗೆ ಅದರ ಹಸು ಭಾಳ ಆಯಿತು. ಯಾವುದರ ಹಸುವಾಯ್ತಂದ್ರೆ ಆ ಸಮುದ್ರವನ್ನು ನೋಡುವಂಥ ಹಸು ಭಾಳ ಆಯಿತು. ಅದರ ಒಯ್ದಾಟ ಅತಿ ವಿರೇಕ ಆಯಿತು. ಅದು ನಿದ್ರೆ ಕೂಡ ಮಾಡಲಿಲ್ಲ, ಸರಿಯಾಗಿ ಊಟನೂ ಮಾಡಲಿಲ್ಲ. ಕಾರಣ ಸಮುದ್ರವನ್ನು ನೋಡುವ ಹಂಬಲ, ಸಮುದ್ರವನ್ನು ಹುಡುಕುವ ಹಸಿವ ಅದರ ಮನಸ್ಸಿನೊಳಗ ಗಟ್ಟಿ ಆಯಿತು. ಸಮುದ್ರನ ನೋಡೋಕೋಬೇಕು ಅಂತ ತಿರುಗಿತು, ಎಲ್ಲ ಕಡೆ ತಿರುಗಾಡಿ ಬಂತು, ಎಲ್ಲೂ ಸಮುದ್ರ ಸಿಗಲಿಲ್ಲ. ಕೊನೆಗೆ ದಂಡೆಯಲ್ಲಿ ಬಂದು ನಿಂತು ಯೋಚಿಸ್ತಿತ್ತು ಯೋಚಿಸ್ತಿತ್ತು, ಸಮುದ್ರ ಅಂದ್ರೆ ಹೆಂಗಾದ ಹೆಂಗಾದ, ಕತ್ತಿ ಎಷ್ಟು ಚಂದ ನೋಡ್ರಲ್ಲಿ. ಹೊರಗೇನು ದಂಡಿಗೆ ಕುಂತಿದ್ನಲ್ಲ ಒಬ್ಬ ಯೋಗಿ, ಒಬ್ಬ ಯತಿವರ್ಯ, ಇವರಿಬ್ಬರ ಈ ಪಾತ್ರವನ್ನು ನೋಡಿದ. ಯಾವ ಒಂದು ಮೀನು ದಂಡಿಗೆ ಬಂದು ಕುಂತಿತ್ತು, ವಿಚಾರ ಮಾಡ್ತಾ ಕೂತ್ಕೊಂಡಿತ್ತು. ಆ ಮೀನಿಗೆ ಸ್ವಲ್ಪ ಬುದ್ಧಿ ಕಲಿಸ್ಬೇಕು ಅಂದ್ಕೊಂಡು ಆ ಯೋಗಿವರ್ಯ ಏನು ಮಾಡಿದನ್ರಿ, ಆ ಮೀನನ್ನ ಕೈಲಿ ಹಿಡ್ಕೊಂಡ ಮೇಲೆ ಎತ್ತಿ ಆ ದಂಡೆಯ ಮೇಲೆ ಹಾಕಿಬಿಟ್ಟ. ಆ ದಂಡೆಯ ಮೇಲೆ ಮರಳಿತ್ತು. ಮಧ್ಯಾಹ್ನದ ವೇಳೆ, ಮಧ್ಯಾಹ್ನದ ಸಮಯ ಬೇರೆ, ಸುಡುವ ಮರಳ. ಆ ಸುಡುವಿನ ಮರಳಿನ ಮೇಲೆ ಕೋಮಲವಾದ ಚರ್ಮ, ಆ ಮೀನಿನ ಚರ್ಮ ಸುಡ್ತಾ ಹೋಗ್ತಿತ್ತು. ಮೀನ ಹೊಯ್ದಾಡಕ್ಕೆ ಶುರುವಾಯಿತು, ಮೀನ ಹೊದರಕ್ಕೆ ಶುರು ಮಾಡಿತ್ತು, ಚೀರಾಡ್ತಾ ಶುರುವಾಯಿತು. ಏನು ಚೀರ್ತಿತ್ತು ಅಂತ ಕೇಳಿದ್ರ ಆ ಯತಿವರ್ಯನಿಗೆ ಹೇಳ್ತಿತ್ತು, ಆ ಋಷಿಗೆ ಹೇಳ್ತಿತ್ತು, ನನ್ನನ್ನ ಅಲ್ಲಿಗೆ ಬಿಡು, ನನ್ನನ್ನ ಅಲ್ಲಿಗೆ ಬಿಡು ಅಂತಿತ್ತು. ಎಲ್ಲಿಗೆ? ಆ ಸಮುದ್ರದಲ್ಲಿಗೆ, ಆ ನೀರಿನಲ್ಲಿಗೆ ಬಿಡು ಅಂತಿತ್ತು ಮೀನು. ಯಾಕ? ಮೊದಲು ಮೀನು ನೀರಿನಲ್ಲಿ ಇರಲಿಲ್ಲ, ಏನು ನೀರೊಳಗೆ ಇತ್ತು. ಯಾವಾಗ ನೀರನ್ನ ಬಿಟ್ಟು ಬಂತೋ ಆಗ ನೀರಿನ ಅರಿವು ಶುರುವಾಕತ್ತು.
ಆ ಋಷಿವರ್ಯ ಏನು ಮಾಡಿದ, ಇನ್ನು ಬಿಟ್ಟರೆ ಸಾಯ್ತೈತ್ರಿ, ಇದನ್ನು ಉಳಿಸ್ಬೇಕು ಅಂದ್ಕೊಂಡು, ಇದನ್ನು ಜೀವ ಉಳಿಸ್ಬೇಕು ಅಂದ್ಕೊಂಡು ಆ ಮೀನನ್ನು ಅದೇ ಸಮುದ್ರದೊಳಗೆ ಬಿಟ್ಟ. ನೀರನ್ನು ಹಂಬಲಿಸುವ ಆ ಮನಸ್ಸ, ಸಮುದ್ರನ ನೋಡ್ಬೇಕೆಂಬ ಆ ಮನಸ್ಸ ಇದ್ದ ಆ ಮೀನ ಈಗ ಒಳಗ ಓಡಾಡ್ತಾ ತಿರುಗಾಡಿತು. ಆದ್ರೆ ಅದರ ಮನಸ್ಸಿತ್ರಿ ಎಷ್ಟು ಪ್ರಸನ್ನ ಆಗಿತ್ತು. ಮೊದಲೇನಿತ್ತಲ್ಲ ಆ ಮೀನ ಈಗಿಲ್ಲ, ಮೊದಲಿದ್ದ ಮೀನ ಇಲ್ಲ, ಮೊದಲಿನ ಮೀನು ಸತ್ತೋಯ್ತು. ಯಾವಾಗ ಋಷಿಯ ಕೈ ಸ್ಪರ್ಶ ಆಯ್ತೋ ಅವಾಗೇ ಹಳೆಯ ಮೀನ ಸತ್ತೋಯ್ತು. ಈಗ ಹೊಸ ಮೀನಿನ ಜನ್ಮ, ಹೊಸ ಮೀನಿಗೆ ಜನ್ಮ ಕೊಟ್ಟವ ಆ ಗುರು, ಹೊಸ ಜನ್ಮವನ್ನ ಸೃಷ್ಟಿಸಿದಂಥ ಆ ಮಹಾತ್ಮ ಆ ಗುರುವರ್ಯ. ಆಗ ಮೀನ ಹೇಳ್ತು, ಸಮುದ್ರನ ನೋಡಿ ಏನಪ್ಪಾ ಅಂತ ಕೇಳಿದ ಗುರು. ಮೀನ ಹೇಳ್ತು, ಮುಗುಳ್ ನಕ್ತು ಹೇಳ್ತು, ಸಮುದ್ರ ಅಂದ್ರ ಹೆಂಗದಂದ್ರ ಅವರ್ಣನೀಯ, ಅದು ವರ್ಣನೆಗೆ ಬರವಲ್ತು. ಯಾವಾಗ ಸಮುದ್ರ ಕಾಣ್ತದಂತನ, ಸಮುದ್ರನ ಬಿಟ್ಟು ಹೋಗಿ ನೋಡು, ಸಮುದ್ರದ ಗೋಚರ ಆಗ್ತದ, ಸಮುದ್ರದ ಅನುಭವ ಆಗ್ತದ. ಗುರುವಿನ ಕೈಯ ಸ್ಪರ್ಶ ಮಾಡಿಸಿದಾಗ ಮಾತ್ರ ಆ ಸಮುದ್ರದ ಹರಿವಾಗ್ತದ. ಅದು ಎಲ್ಲ ಮೀನುಗಳನ್ನ ಕರೆದು ಹೇಳ್ತಿತ್ತು, ಹಿಂಗಾದ ಸಮುದ್ರ ಹಿಂಗಾದ. ಯಾಕೆ? ಅದು ಅನುಭವ. ಅದಕ್ಕೆ ಗುರು ಅನ್ನೋದು. ಗುರು ಎಂಬ ತತ್ವ ಹೆಂಗಾದ್ರಿ? ಗುರು ಅಂದ್ರೆ ಏನು ಅರ್ಥ? ಗುಕಾರೇವ ತೈಲವರ್ತಿಶ್ಚ, ಗುಕಾರೇವ ತಿಲವರ್ತಿಶ್ಚ, ರುಕಾರೇವ ಜ್ವಲನಂ ಸ್ಮೃತಃ. ಗುಕಾರದಲ್ಲಿ ಎರಡು ಅಕ್ಷರಗಳಾವ, ಒಂದು ಗು ಎಂಬ ಶಬ್ದ, ಇನ್ನೊಂದು ರು ಎಂಬ ಶಬ್ದ. ಗು ಎಂಬ ಶಬ್ದ ಒಂದನ್ನ ಸಾಂಕೇತಿಕವಾಗಿ ಐತಿ. ಏನು ಸಂಕೇತವನ್ನು ತೋರಿಸ್ತದಂತ ಕೇಳಿದ್ರ, ಒಂದು ಗು ಎಂಬ ಶಬ್ದ ಎಣ್ಣೆಯಿಂದ ತುಂಬಿದ ವೃತ್ತಿ, ಬತ್ತಿ ಅಂತಿರಲ್ಲ, ಹಳ್ಳಿಯಿಂದ ಸುತ್ತಿದ ಬತ್ತೆ, ಅದು ಎಣ್ಣೆಯಿಂದ ತುಂಬಿದ ಬತ್ತಿ, ಅದು ಗು ಅಂತಾನ. ರು ಎಂಬ ಶಬ್ದ ಏನದ? ಆ ಎಣ್ಣೆಯಿಂದ ಸುತ್ತಿದ ಆ ಬತ್ತಿಗೆ ಹುರಿಯೋ ದೀಪ, ಅದು ರು ಅಂತಾನ. ಇವು ಎರಡು ಯಾವಾಗ ಕೂಡ್ತವ, ಇವು ಎರಡಿಗೂ ಯಾವಾಗ ಬೆರಿತಾವ, ಅವಾಗ ಪ್ರಕಾಶಮಾನವಾದ ಬೆಳಕ ಇಡೀ ಜಗತ್ತಿಗೆ ತೋರಿಸ್ತದ. ಇಲ್ಲಿ ನಾವು ಎರಡು ಮೀನುಗಳೇ, ನಾವು ಎರಡು ಮೀನುಗಳೇ. ನನಗೆ ಭಗವಂತ ನೋಡೋ ಆಸೆ, ನನಗೆ ಸುಖ ನೋಡೋ ಆಸೆ. ಅದಕ್ಕೆ ಅಲ್ಲಿ ಎಷ್ಟು ಚಂದ ಹೇಳಿದಾರ್ರಿ ದೇವ್ರು ಹೇಳ್ತಾನ, ಎಷ್ಟು ಚಂದ ಹೇಳ್ತಾರ, ಸುಖವಿದೆ, ಸಮಾಧಾನವಿದೆ, ಮನಸ್ಸಿಗೆ ಯಾಕೆ ಗೊತ್ತಾಗುವಲ್ತು ಅಂತಾನ. ಸಮುದ್ರ ಇದೆ, ನೀರು ಇದೆ, ಆದ್ರೆ ಮೀನಿಗೆ ಸಮುದ್ರ ಇದೆ ಎಂಬವರು ಯಾಕಾಗವಲ್ತು? ಅದಕ್ಕಷ್ಟು ಚಂದ ಬರ್ತಾರ್ರಿ. ಮೀನು ಮೀನನ್ನು ನೋಡಿತೇ ಹೊರತು ಮಧ್ಯವಿದ್ದ ನೀರನ್ನು ನೋಡಲಿಲ್ಲ. ಮೀನು ನೀರಿನೊಂದಿಗೆ ಆಡಿತು, ಆದ್ರೆ ಮಧ್ಯೆ ಇದ್ದ ಮೀನು ಮೀನಿನೊಂದಿಗೆ ಆಡಿತು, ಆದ್ರೆ ಮಧ್ಯೆ ಇದ್ದ ನೀರಿನೊಂದಿಗೆ ಆಡಲಿಲ್ಲ. ಮೀನು ಮೀನಿನೊಂದಿಗೆ ಬಾಳಿತು, ಅದಕ್ಕೂ ಎಂಡ್ರು ಮಕ್ಕಳು ಎಲಸಿದ್ದು. ಮೀನು ಮೀನಿನೊಂದಿಗೆ ಬಾಳಿತು.
10 ವರ್ಷ, 15 ವರ್ಷ. ನಾವು ಮೀನುಗಳೇ, ನಾವು ಮೀನುಗಳೇ. ನಾವು ಇನ್ನೊಂದು ಮೀನನ್ನು ಸಮಾಸ ಮಾಡ್ತೀವಿ, ಒಂದು ಪರಂಪರೆ ಮಾಡ್ಕೊತೀವಿ, ಕುಟುಂಬ ಮಾಡ್ಕೊತೀವಿ. ನಾನು ನನ್ನ ಕುಟುಂಬವನ್ನು ನೋಡ್ತೀನಿ, ನಾನು ಇನ್ನೊಂದು ಮೀನನ್ನು ನೋಡ್ತೀನಿ, ಅದರ ಮಧ್ಯೆ ಇದ್ದ ದೇವನನ್ನು ನೋಡಲಿಲ್ಲ. ನಾನು ಒಂದು ವಸ್ತುವನ್ನು ನೋಡ್ತೀನಿ, ಅದರ ಮಧ್ಯೆ ಇದ್ದ ದೇವನನ್ನು ನೋಡಲಿಲ್ಲ. ಯಾವಾಗ ಆ ಮೀನಿಗೆ ಹಸುವಾಯಿತು ಪರಮಾತ್ಮನ ಕುರಿತು, ಯಾವಾಗ ಆ ಮೀನಿಗೆ ನೀರಿನ ಹಸುವಾಯಿತು, ಅದರಂಗ ಯಾವ ಮನಸ್ಸಿಗೆ ಪರಮಾತ್ಮನ ಹಸುವಾಗ್ತದ, ಯಾವ ಮನುಷ್ಯನಿಗೆ ಗುರುತತ್ವ ಬೇಕು ಎಂಬ ಹಸುವಾಗ್ತದ, ಆ ವೈದಾಟದ ಹಸುವಿನೊಳಗ ಗುರುವಿನ ಮುಖ ಕಾಣ್ತದ, ಆ ವೈದಾಟದ ಗುಣದೊಳಗ ಪರಮಾತ್ಮನ ಪಾದ ಕಾಣ್ತದ. ಅವಾಗ ಗುರುವಿನ ಕೃಪೆ ಆ ಶಿಷ್ಯನಿಗೆ, ಆ ಮೀನಿಗೆ ಸಿಗುತ್ತದ. ಗುರುವಿನ ಪಾದ ಅವಾಗ ಸಿಗುತ್ತದ. ಗುರು ಹೆಂಗೆ ಮಾಡ್ತಾನ, ಗುರು ಏನು ಮಾಡ್ತಾನ? ಏನು ಮಾಡಂಗಿಲ್ಲ. ಗುರು ಮಾಡೋದೇನಂದ್ರ ತನ್ನ ತತ್ವವನ್ನು ದಾರಿ ಎಳೆದು ಕೊಡ್ತಾನೆ ಶಿಷ್ಯನಿಗೆ. ಹೆಂಗೆ ಎಳೆದು ಕೊಡ್ತಾನ ಶಿಷ್ಯನಿಗೆ ದಾರಿ ಅಂದ್ರೆ, ಅದಕ್ಕೆ ಹೇಳ್ತಾರ ವಚನಶಾಸ್ತ್ರದಲ್ಲಿ, ಗುರು ಅಂದ್ರೆ ಯಾರಪ್ಪ? ಕೆಂಡದ ಮೇಲೆ ತೃಣವ ತಂದಿಡಲು ಆ ತೃಣವ ಆ ಕೆಂಡವು ನುಂಗುವಂತೆ. ಚಂದದ, ಕೆಂಡದ ಮೇಲೆ ತೃಣವ ತಂದಿಟ್ಟರೆ ಆ ಕೆಂಡವು ತೃಣವ ನುಂಗುವಂತೆ. ಗುರುಚರಣದ ಮೇಲೆ ತನು ತೃಣವ ತಂದಿಟ್ಟರೆ ಗುರುಚರಣವೆಲ್ಲವೂ ತನುವನ್ನ ಲಿಂಗಮಯ ಮಾಡಿತ್ತು ಕಾಣ ಅಂತನ. ಒಂದು ಕೆಂಡ ಅದ, ಆ ಕೆಂಡದ ಮೇಲೆ ಒಂದು ಒಣ ಹುಲ್ಲನ್ನು ತಂದಿಡ್ರಿ, ಆ ಕೆಂಡ ಏನು ಮಾಡ್ತದ? ಒಣ ಹುಲ್ಲನ್ನು ನುಂಗಿ ಬಿಡ್ತದಂತನ. ಮತ್ತೆ ವಾಪಸ್ ಎಂದೂ ಅದು ಹೊರಗೆ ಕೊಡಂಗಿಲ್ಲ, ನುಂಗಿ ಬಿಡ್ತದ. ನುಂಗೋದ್ರ ಅರ್ಥ ಆ ಕೆಂಡವನ್ನ, ಕೆಂಡ ಹೆಂಗಿತ್ತೋ ಅದನ್ನು ನೋಡಲು ಬಂದಂಥ ತೃಣವನ್ನು ತನ್ನಂತೆ ಮಾಡ್ಕೊಂತು. ಸಮುದ್ರವನ್ನು ನೋಡಲು ಬಂದ ಉಪ್ಪು ಸಮುದ್ರವಾಗುತ್ತದೆ, ಕೆಂಡವನ್ನು ನೋಡಲು ಬಂದಂಥ ತೃಣ ಕೆಂಡವಾಯಿತು. ಯಾರು ಗುರುವನ್ನು ನೋಡಬೇಕು ಅಂತ ಅಪೇಕ್ಷೆ ಪಡ್ತಾನ, ಯಾರು ದೇವನನ್ನು ನೋಡಬೇಕು ಅಂತ ಅಪೇಕ್ಷೆ ಪಡ್ತಾನ, ಅಂಥ ಹಸುವಿನ ಮನಸ್ಸ ಆ ದೇವನ ಒಳಗ ಮುಟ್ಟಿದ್ರ, ಗುರುವಿನ ಪಾದ ಮುಟ್ಟಿದ ತಕ್ಷಣ ತನ್ನ ಕಾಯವೆಲ್ಲವೂ ಲಿಂಗಮಯ ಕಾಣ ಅಂತಾನ. ಎಷ್ಟೆಷ್ಟು ಚಂದ ಅಮೃತದ ದಾರಿ ಈ ಜಗತ್ತಿಗೆ ಕೊಟ್ಟಾರ. ಅದಕ್ಕಂತಾನ ಈ ಜಗತ್ತಿನ ಹೆಂಗಾದಂತ ಕೇರ, ಸಮುದ್ರದೊಳಗ ಹೆಂಗ ನೀರು ತುಂಬ್ಯಾದ ಹಂಗ ಸತ್ಯವಿದೆ, ಸಮಾಧಾನವಿದೆ. ಮನಸ್ಸಿಗೆ ಯಾಕೆ ಮುಟ್ಟವಲ್ತು? ಹಿಂದೆ ಮುಂದೆ ಎಲ್ಲ ಕಡೆ ಆ ಸುಖ ಇದೆ, ಆದ್ರೆ ನನ್ನ ಮನಸ್ಸಿಗೆ ಆ ಸುಖ ಯಾಕೆ ಬಡೆವಲ್ತು? ಒಂದು ವಸ್ತು ನಾನು ಕಳ್ಕೊಂಡೀನಿ, ಒಂದು ವಸ್ತು ನಾನು ಮರೆ ಮಾಡಿ ಆ ವಸ್ತುವನ್ನು ಬಿಟ್ಟು ಇನ್ನೊಂದು ವಸ್ತುವನ್ನು ಬೇಡ್ತಾ ಇದ್ದೀನಿ.
ಯಾವ ವಸ್ತುವನ್ನು ನಾನು ಬೇಡಬೇಕು ಆ ವಸ್ತುವನ್ನು ಬೇಡ್ತಾ ಇಲ್ಲ, ಬೇರೆ ಯಾವುದೋ ವಸ್ತುವನ್ನು ಬೇಡ್ತಾ ಇದ್ದೀನಿ. ಎಲ್ಲಿಯ ತನಕ ನಿನಗೆ ಪರಮಾತ್ಮನ ಹಸಿವಾಗುವುದಿಲ್ಲೋ ಅಲ್ಲಿಯ ತನಕ ಗುರುವಿನ ಪಾದ ಅಮೃತದ ಸುಖ ಸಿಗುವುದಿಲ್ಲ ಅಂತನ. ಬಸವಣ್ಣಪ್ಪರು ಎಷ್ಟು ಚಂದದ ಮಾತನ್ನು ಹೇಳಿದ್ರಿ. ಮುಂದೆ ಹೇಳ್ತಾರ, ಎಷ್ಟು ಚಂದದ ಮಾತು ಹೇಳಿದ್ರಲ್ಲಿ. ಕೂಡಲ ಸಂಗಮ ದೇವನೆಂಬ ಮಹಾಗಣವಿದೆ. ಘನ ಅಂದ್ರೇನು? ಅಳೆಯಲಾದ ವಸ್ತು, ಅಳೆಯಲಾರದ ವಸ್ತು, ಅದು ತಿಳಿಯಲಾರದ ವಸ್ತು, ಅನುಭವಕ್ಕೆ ಮಿಗಿಲಾದ ವಸ್ತು. ಕೂಡಲ ಸಂಗಮ ದೇವನೆಂಬ ಮಹಾಗಣವಿದೆ. ಮುಂದೆ ಅಂತಾರ, ಈ ಪ್ರಪಂಚ ಎಂಬುದು ಏನಂತ ಕೇಳಿದ್ರ ಭ್ರಮೆಯೋ. ಜಗದ್ಗುರು ಬಸವಣ್ಣಪ್ಪ ಅವರಷ್ಟು ಚಂದದ ಮಾತು ಹೇಳ್ಯಾರ, ನಮಗೆ ಅನುಭವಿಸೋಕ ಸಮಯ ಇಲ್ಲಲ್ಲ. ಆ ಮಾತುಗಳನ್ನು ಅನುಭವಿಸೋಕೆ ಸಮಯ ಬೇಕು. ನಮಗೆಲ್ಲದಕ್ಕೂ ಸಮಯ ಅದ, ಆದ್ರೆ ಆ ಮಾತನ್ನು ಅನುಭವಿಸೋದಕ್ಕೆ ಸಮಯ ಇಲ್ಲ. ಯಾಕೆ? ನನಗೆ ಹಸುವಿಲ್ಲ. ನನಗೆ ಯಾವುದೋ ಏನೋ ಹಸುವಾಗ್ತದ, ಆದರೆ ಹೃದಯದೊಳಗೆ ಜ್ಞಾನದ ಹಸುವಾಗಬೇಕು, ಸತ್ಯ ಶೋಧನೆಯ ಹಸುವಾಗಬೇಕು. ಒಂದು ಮೀನಿಗಾದ ಹಸುವು ನನಗಾಗಬೇಕು. ಯಾವಾಗ ಹಸುವಾಗ್ತದ ಅವಾಗ ಅಲ್ಲಿ ಗುರು ಸಿಕ್ಕನಲ್ಲ, ಅಂಥ ಗುರು ನನಗೆ ಸಿಗುತ್ತಾನ. ಎಲ್ಲಿ ಕರ್ಕೊಂಡು ಹೋಗ್ತಾನಂದ್ರೆ ನಿನ್ನ ಆ ಕರವನ್ನು ಹಿಡಿತಾನ, ಈ ಶರೀರವನ್ನು ಹಿಡಿತಾನ, ಅಂಗವನ್ನು ಹಿಡಿತಾನ, ಲಿಂಗದಲ್ಲಿ ಮುಳುಗಿಸ್ತಾನ. ಒಂದು ಕ್ಷಣ ಅಂಗವನ್ನು ಎತ್ತಾನ, ಮತ್ತೆ ಕೆಳಗೆ ಬಿಟ್ಟು ಬಿಡ್ತಾನ. ಎಲ್ಲಿ ಮುಳುಗ್ತಿ ಅಂದ್ರೆ ಲಿಂಗಮಯವಾದ ಸಮುದ್ರದೊಳಗ ಮುಳುಗಿ ಬಿಡ್ತಿದ್ದಿ. ಯಾವಾಗ ಲಿಂಗಮಯವಾದ ಶರೀರದಾಗ ಮುಳುಗುತ್ತಿದ್ದೋ ಆಗ ನೀನು ಮೊದಲನೇ ಮನುಷ್ಯ ಆಗಲಿಲ್ಲ. ಹೆಂಗಾದೆ ಅಂದ್ರೆ ಗುರುತತ್ವಕ್ಕೆ ನೀನು ಗುರು ಪರಂಪರನಾದಿ. ಕೆಂಡವನ್ನು ಮುಟ್ಟಿ ಕೆಂಡವಾದಂತೆ. ಸಮುದ್ರವನ್ನು ನೋಡಕ್ಕೊಂದು ಉಪ್ಪು ಹೋಗಿತ್ತಂತ, ಹೆಂಗಾದ ಅಂತ. ಸಮುದ್ರ ದಂಡೆ ಕುಂತಿತ್ತು. ಯಾವಾಗ ಸಮುದ್ರದ ಅಲೆ ಬಂತೋ ಆ ಉಪ್ಪು, ಆ ಉಪ್ಪಿನೊಂದಿಗೆ ಸಮುದ್ರ ಕರ್ಕೊಂಡು ಹೋಯ್ತು ಒಳಗಡೆ. ಉಪ್ಪು ಹೋಗ್ತಾ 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 ತನ್ನ ಶರೀರವನ್ನು ಕರಿಕೊಂತ ಹೋಗ್ಬಿಡಿತು, ತನ್ನ ಶರೀರವನ್ನು ಕರಗಿಸ್ಕೊಂತ ಹೋಯ್ತು. ಯಾವಾಗ ಉಪ್ಪು ಕಣ್ಣಿಗೆ ಕಾಣ್ತಿತ್ತೋ ಈಗ ಆ ಸಮುದ್ರದ ಮಧ್ಯದಲ್ಲಿ ಹೋಯ್ತು. ಸಮುದ್ರದ ಒಯ್ದಾಟಕ್ಕೆ ಉಪ್ಪು ಕರಿಗೋಯ್ತು. ಯಾವ ಕಾಯ, ಯಾವ ಶಿಷ್ಯ ಈ ವಿಶಾಲವಾದ ಸತ್ಯ ಶೋಧನೆಯ ಗುರುತತ್ವದಲ್ಲಿ ಹುಪ್ಪಂತೆ ಆ ಗುರುವಿನ ಮನಸ್ಸಿನ ಒಳಗೆ ಹೋಗ್ತಾನ, ಗುರುವನ್ನ ಹೊಕ್ಕಿ ಕೂಡ್ತಾನೋ ಅಂಥ ಒಂದು ಉಪ್ಪಿನ ಹಳ್ಳ ಈ ಶರೀರ ಬರ್ತಾ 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 ಸಾಧನೆಯತ್ತ ಕರಗುತ್ತದಂತನ. ಉಪ್ಪು ಕರಗುವಾಗ ದೇಹ ಕರಗಂಗಿಲ್ಲೇನು? ಯಾವಾಗ ಉಪ್ಪು ಕರಗಿತೋ ಇಡೀ ಸಮುದ್ರವೇ ಉಪ್ಪಾಯಿತು. ಒಂದು ಹಳ್ಳು ಈಗ ಇಡೀ ವಿಶ್ವವನ್ನ ತುಂಬಿತ್ತು. ಒಂದೇ ಒಂದು ಹಳ್ಳು ಇಡೀ ಸಮುದ್ರವನ್ನು ತುಂಬಿತ್ತು. ಒಂದೇ ಒಂದು ಕಾಯ ಇಡೀ ಸರ್ವವನ್ನೇ ತುಂಬಿತ್ತು. ಕಾರಣ, ಇದು ಕರಗಿದ ಕಾಯ, ಇದು ಶೂನ್ಯ ಕಾಯ, ಇದು ನಿರಂಜನ ಕಾಯ.
ಇಂಥ ಕಾಯ ಈ ಜಗತ್ತಿನೊಳಗೆ ಅತಿ ಪವಿತ್ರವಾದ ಕಾಯ. ನಾವ್ಯಾರನ್ನಂತೀವಿ, ಯಾವುದು ತತ್ವವನ್ನು ಹೇಳ್ತೀವಿ, ಇಡೀ ಪುರಾತನರ ಕಾಲದ ನೋಡ್ಕೋಂತ ಬಂದರೆ ಅಂಥ ಕಾಯಗಳು ಈ ಭಾರತ ಭೂಮಿಯೊಳಗೆ ವಿಶಾಲವಾಗಿ ಬಂದೋಗ್ಯಾವ, ವಿಶಾಲವಾಗಿ ಬಂದೋಗಿದ್ದಾರ. ಇಂಥ ಒಂದು ಪವಿತ್ರವಾದ ಕಾಯವನ್ನು ಬಸವಣ್ಣಪ್ಪ ಅವರು ನಮಗೆ ತಂದು ಕೊಟ್ಟರು. ನಮ್ಮ ಪುಣ್ಯ ಏನಂತ ಕೇಳಿದ್ರೆ ಕರ್ನಾಟಕದೊಳಗೆ ಕನ್ನಡದ ಶಬ್ದಗಳಲ್ರಿ. ಎಂಥ ವಿಚಿತ್ರ ಅಂಥಂಥ ಅಮೃತದ ವಾಕ್ಯಗಳನ್ನು ಕನ್ನಡಕ್ಕೆ ತಂದು ಈ ಕರ್ನಾಟಕದಲ್ಲಿ ಹುಟ್ಟಿ ಆ ಒಂದು ಕನ್ನಡದ ಮಾತುಗಳಿಂದ ನಾವು ಕೇಳ್ತೀವಲ್ಲ, ಇದಕ್ಕಿಂತ ಪುಣ್ಯ ನಮಗೇನು ಬೇಕು? ಇಡೀ ವಿಶ್ವಕ್ಕೆ ಬೆಳಗಿದಂಥ ಶಬ್ದಗಳು ಕನ್ನಡದೊಳಗೆ ಕೈಯ ಮೇಲೆ ಸಿಗುತ್ತಾವ. ಇದೆಂಥ ವಿಚಿತ್ರವಾದದ್ದು, ಎಂಥ ಶೋಚನೀಯವಾಗಿದ್ದಂತ ಕೇಳಿದರೆ ನಮಗ ಅದರ ಬಗ್ಗೆ ಇಚ್ಛೆ ಇಲ್ಲಲ್ಲ, ಆ ಸುಖದ ಬಗ್ಗೆ ಇಚ್ಛೆ ಇಲ್ಲ. ಪಾಶ್ಚಿಮಾತ್ಯನಿಗೆ ಇದನ್ನು ಕಂಡ್ರ ಖುಷಿ ಪಡ್ತಾರೆ ಅವರು, ಸಣ್ಣದಲ್ಲ, ಸ್ವರ್ಗ ಸಮ ಸುಖ ಪಡ್ತಾರ. ಒಂದೊಂದು ಮಾತಿಗೂ ಅವರು ಹಲ್ಲ ಕಚ್ಚುತ್ತಾರೆ, ಗೊತ್ತದ? ಇಡೀ ಜಗತ್ತಿನೊಳಗ ಎಂಥ ಶ್ರೇಷ್ಠವಾದ ಶಬ್ದಗಳವಿಲ್ಲಿ. ಯಾವುದು ವೇದ ಹೇಳಿತ್ತೋ, ಯಾವುದು ಉಪನಿಷತ್ತು ಹೇಳಿತ್ತೋ ಅದನ್ನ ನಮ್ಮ ಶರಣರು ಸಂತರು ಒಂದೊಂದು ವಾಕ್ಯದೊಳಗ ಕೂಡಿಸಿಟ್ರು, ಪೋಣಿಸಿಬಿಟ್ರು, ಅದರೊಳಗ ಗುಪ್ತವಾಗಿ ಇಟ್ಕೊಟ್ರು. ಅದನ್ನ ಲೋಕದಾಗ ಯಾರಿಗೂ ಬಿಡ್ಸಕ್ ಬರಲಿಲ್ಲ, ಒಬ್ಬ ಗುರುನಾಥನ ಬಿಟ್ಟು. ಯಾರು ಆ ಹಂಬಲವನ್ನ ಪಡೆದುಕೊಂಡು ಗುರುವಿನ ಪಾದದೊಳಗೆ ಕುಂತು ಆ ಶಿಷ್ಯತ್ವವನ್ನು ಹೊಂದಿಕೊಂಡು ಗುರುವಿನ ಪಾದದೊಳಗ ಆ ಕಮಲವನ್ನ ಅನುಭವಿಸುವ ದುಂಬಿ, ಕಮಲದ ರಸವನ್ನು ಅನುಭವಿಸುವ ದುಂಬಿ ಎಲ್ಲೋ ಹೋಗ್ತಿತ್ತಂತ ದಾರ್ಯಾಗ. ಕಮಲದ ಹೂವು ಅರಳಿ ನಿಂತದ. ಗುರು ಅಂದ್ರೆ ಯಾರಂದ್ರೆ ಕಮಲದ ಹೂವು. ಗುರು ಅಂದ್ರೆ ಅರಳಿ ನಿಂತ ಕಮಲದ ಹೂವ. ಶಿಷ್ಯನೆಂಬ ಒಂದು ದುಂಬಿ ಎಲ್ಲೋ ಹೊಂಟಿತ್ತು. ಈ ಸುಗಂಧದ ವಾಸನೆ ಆ ದುಂಬಿಗೆ ಬಡಿತು, ಆ ದುಂಬಿಗೆ ಬಡಿತು. ಆ ದುಂಬಿ ಏನು ಮಾಡ್ತು? ಸುಮ್ಮನೆ ಹೋಗ್ಲಿಲ್ಲ. ಆ ದುಂಬಿಗೆ ಆ ಸುಗಂಧದ ಆ ಪರಿಮಳ ಬಡಿತಲ್ಲ, ಆ ಕ್ಷಣ ಇದು ನನಗೆ ಬೇಕು ಅನಿಸಿಬಿಡ್ತು. ಇದು ಎಲ್ಲಾದ ಹುಡುಕ್ಬೇಕು ಅನಿಸ್ತು. ಎಲ್ಲೆಲ್ಲಿ ಸುಗಂಧದ ಪರಿಮಳ ಬರ್ತಿತ್ತೋ ಅತ್ತ ಅದರ ಹೆಜ್ಜೆ ಇಡ್ತಾ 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 ಬಂತು. ಆ ದುಂಬಿ ಆ ಕಡೆ ಗಮನಿಸ್ತಾ ಹೋಯ್ತು. ಕಾಡನ್ನು ಸುತ್ತುವರೆದು ಬಂತು, ಗುಡ್ಡಗಳನ್ನು ಸುತ್ತುವರೆದು ಬಂತು. ಆ ಮಕರಂದವನ್ನು ಸವಿತಾ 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 ಬಂತು. ಕಮಲದ ಸಮೀಪ ಬಂತು. ಕಮಲದ ಸಮೀಪ ಬಂದಾಗ ಅದರ ಮಕರಂದ ತನ್ನ ತಲೆಯಲ್ಲಿ ತುಂಬಿಬಿಟ್ಟಿತ್ತು. ದುಂಬಿ ಮೈ ಮರೆತು, ಮೈ ಮರೆತು ಆ ಕಮಲದ ಹೂವಿನ ಗರ್ಭದ ಮೇಲೆ ತನ್ನ ಇಡೀ ಶರೀರವನ್ನು ಹಿಟ್ಟು ಮೈ ಮರೆತು ಕುಂತು ಬಿಡ್ತು. ಸುಖವನ್ನು ಅನುಭವಿಸ್ತಾ ಕೂತ್ಕೊಂಡ್ಬಿಡ್ತು. ಅದೆಂಥ ಸುಖ ಸಿಕ್ಕಿರಬೇಡ. ಇದು ಯಾರ ಕತೆ? ನಮ್ಮ ಕತೆ ಇದು. ಅಲ್ಲಿ ಶಿಷ್ಯನೇ ಒಂದು ದುಂಬಿ ಯಾವುದೋ ಕೆಲಸಕ್ಕೆ ಹೊಂಟಿರ್ತಾನ, ಯಾವುದೋ ಕೆಲಸಕ್ಕೆ ಹೊಂಟಿರ್ತಾನ, ಯಾವುದೋ ಒಂದು ಅನಿರೀಕ್ಷಿತವಾದ ಗಳಿಗೆಯೊಳಗ ಗುರುವಿನ ವಾಣಿ ಬಿದ್ದು ಬಿಡ್ತದ.
ಗುರುವಿನ ವಾಣಿಯೊಳಗ ಅವನಿಗೆ ಮೈ ಮರೆತು ಬಿಡ್ತಾನ. ಗುರುವಿನ ವಾಣಿಯೊಳಗ ತನ್ನ ಮನಸ್ಸ ಮರೆತು ಬಿಡ್ತದ. ಕಲ್ಮಶದ ಈ ಮಾನವೀಯ ಮನಸ್ಸು ಆ ಕ್ಷಣ ಸ್ವಚ್ಛ ಆಗಿಬಿಡ್ತದ. ಇದು ಮನಸ್ಸಂದ್ರೆ ಹೆಂಗದ ಗೊತ್ತನ್ರಿ? ಒಂದು ಹಳ್ಳಿ ಅಂತ, ಶುದ್ಧವಾದ ಹಳ್ಳಿ. ಆ ಹಳ್ಳಿಯನ್ನ ಅದ್ರೊಳಗೆ ಕಸ ಕುಂತಿರ್ತಾವ. ಆ ಕಸವನ್ನ ಯಾರಿಗೆ ಕೊಡ್ಬೇಕಂದ್ರ ಒಬ್ಬ ರೈತನಿಗೆ ಕೊಡ್ರಿ, ಚಂದ ತೆಗಿತಾನಂತ. ನಾವೇನು ಮಾಡ್ತೀವಂದ್ರೆ ಇದನ್ನು ಒಯ್ದು ಅಕ್ಕ ಸಾಲಿಗೆ ಕೊಡ್ತೀವಂತ. ಹಳ್ಳಿಯೊಳಗ ಕಸ ತುಂಬಿದ್ರ ಅಕ್ಕ ಸಾಲಿಗೆನ ಕೊಡ್ತೀವಿ ನಾವು. ಮನಸ್ಸಂದ್ರೆ ಹಂಗೈತದು. ಮೊದಲೇ ಕಲ್ಮಶ ತುಂಬಿದ ಈ ಮನಸ್ಸನ್ನ ಅಕ್ಕ ಸಾಲಿಗೆ ಅಂದ್ರೆ ಬೆಂಕಿ ಜೊತೆ ಆಟ ಆಡವ. ಈ ಪ್ರಪಂಚವೆಂಬ ಅಕ್ಕ ಸಾಲಿಗಾನ, ಕಾಲನೆಂಬ ಅಕ್ಕ ಸಾಲಿಗಾನ, ಇವನ ಹತ್ರ ಈ ಮನಸ್ಸನ್ನು ಹೋಗಿ ಕೊಟ್ಟಿರಿ, ಅವ ಏನ್ ಮಾಡ್ತಾನ್ರಿ? ಅಕ್ಕ ಸಾಲಿಗ ಏನ್ ತಾನೇ ಮಾಡಕ್ ಸಾಧ್ಯ? ಅವನಿಗೆ ಗೊತ್ತಿದ್ದ ವಿದ್ಯೆ ಏನು? ಬಂಗಾರ ಬಂತ, ಬಂಗಾರದ ಶೋಧೀಕರಣ ಹೆಂಗ ಮಾಡ್ಬೇಕು ಅಂತ. ನಾವು ಬಂಗಾರ ಬಂದ ತಕ್ಷಣ ಬಂಗಾರದ ಶೋಧೀಕರಣ ಹೆಂಗದ? ಬಂದ ಬಂಗಾರದ ತಗೊಂಡ, ಬೆಂಕಿಯೊಳಗ ಹಾಕಿದ, ಅದನ್ನ ಸುಟ್ಟ. ಯಾವಾಗ ಬಂಗಾರ ಕರೀತೋ ಅವಾಗ ಶುದ್ಧ ಉಳಿತು, ಹೊಲಸು ಹೋಗ್ತದ, ಶುದ್ಧ ಬಂಗಾರ ಸಿಕ್ತು. ಹೋಗಿ ಹೋಗಿ ಹಳ್ಳಿ ಅವನ ಕೈ ಕೊಟ್ಟರು ಹೆಂಗಾದ್ರಿ? ಅಂಥ ಪವಿತ್ರವಾಗಿ ಕಾಪಾಡಿಕೊಂಡು ಬಂದಂಥ ನಿನ್ನ ಮನಸ್ಸೆಂಬ ಹಳ್ಳಿಯನ್ನ ನೀನು ಯಾರ ಕೈಗೆ ಕೊಡಬೇಕು? ಫಲವತ್ತಾಗಿ ಕಾಪಾಡುವಂಥ ಒಬ್ಬ ಗುರುವಿನ ಕೈಯಾಗ ಕೊಡಬೇಕು. ಅದೆಲ್ಲವನ್ನ ಬಿಟ್ಟು ಏನು ಮಾಡಬೇಕು ನಾವು? ಪ್ರಪಂಚವೆಂಬ ಈ ಕಾಲನ ಕೈಯಾಗ ಕೊಟ್ರೆ ಇದು ಕಲ್ಮಶದ ಹೃದಯ ಹೊಲಸಾಗಿ ಹೋಗ್ತದ. ಇಂಥ ಹೃದಯದೊಳಗ ದೇವನ ಲೀಲೆ ಕಾಣೋದಾದ್ರೂ ಹೆಂಗ? ಇಂಥ ಲೀಲೆಯೊಳಗ ಪರಮಾತ್ಮನ ಪಾದ ಇಡೋದಾದ್ರೂ ಹೆಂಗ? ಮನಸ್ಸಂದ್ರೆ ಸಣ್ಣದಲ್ಲ, ಪರಮಾತ್ಮನ ಶಯನ ಅಂತದು. ಪರಮಾತ್ಮ ಮಲಗುವ ವಿಶ್ರಾಂತ ತಾಣಂದ್ರ ನಮ್ಮ ಮನಸ್ಸ. ಇಂಥ ಮನಸ್ಸನ್ನ ನಾವು ಸದಾ ಶುದ್ಧವಾಗಿಡ್ಬೇಕು. ಯಾಕಂದ್ರೆ ಸತ್ಯ ಅನ್ನೋ ವಸ್ತು ಸುತ್ತ ಎಲ್ಲ ಕಡೆ ತುಂಬ್ಯದ, ಅದಕ್ಕೊಂದು ದಾರಿ ಬೇಕು. ದುಂಬಿ ಎಲ್ಲೋ ಹೊಂಟಿತ್ತು, ಒಂದು ಪರಿಮಳದ ಸುಗಂಧ ಬಿಟ್ಟು ಅಂದ್ರೆ ದುಡ್ಕೋಂತ ಬರ್ತದ. ಶಿಷ್ಯನು ಹಂಗೆ ಸದಾ ಕಾಯ್ತಾ ಇರಬೇಕು, ಪರಿಮಳ ಎಲ್ಲಾದರೂ ಸಿಗುತ್ತದೇನು, ಸೌಗಂಧ್ಯದ ಪರಿಮಳ ಎಲ್ಲಾದರೂ ಸಿಗುತ್ತದೇನು. ಸಿಕ್ಕ ತಕ್ಷಣ ದಾರಿ ಹಿಡ್ಕೊಂಡು ಬರ್ತಾನ. ಕಮಲದ ಮೇಲೆ ಹೆಂಗ ಆ ದುಂಬಿ ಕುಂತು ಅದು ತನ್ನ ಮೈ ಮರೆತು ಬಿಡ್ತದ್ರಿ. ಎಲ್ಲಿ ತನಕ ಮರಿತದ ಗೊತ್ತನ್ನೋದು? ಸಾಯಂಕಾಲ ಆಗೋ ತನಕ ಆದರೂ ಅಲ್ಲೇ ಕುಂತು ಬಿಡ್ತದ ಅದು. ಹೊರಗಿನ ಪ್ರಪಂಚದ ಯಾವ ಭಾವನೆಗಳು ಕೂಡ ಆ ದುಂಬಿಗಿರಲಿಲ್ಲ. ಎಲ್ಲಿಂದ ಬಂದೆ ಅದನ್ನೂ ಮರೆತು ಬಿಡ್ತು. ಸಾಯಂಕಾಲ ಆಯಿತು. ಸಾಯಂಕಾಲ ಆದಾಗ ಸೂರ್ಯ ಮುಳುಗಿದ. ಸೂರ್ಯನ ಶಾಖ ಯಾವಾಗ ಕಡಿಮೆ ಆಯಿತು, ಆ ಹರಳಿದ ಪದ್ಮ ಕಮಲಗಳು ಹೀಗ ಮುಚ್ತಾ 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 ಬಂದವು.
ಒಳಗೆ ಕುಂತ ಆ ದುಂಬಿ ಈಗಾದ್ರೂ ಹೊರಗೆ ಬೇಕಲ್ಲ, ಹೊರಗೆ ಬರಲಿಲ್ಲ. ಯಾಕಂದ್ರೆ ಅದರ ಸ್ವರ್ಗ ಸುಖ ಒಳಗಿತ್ತು. ಗುರು ಅಂದರೆ ಹಾಗೆ ಇರ್ತಾನ. ಗುರುವಿನ ಹೃದಯದೊಳಗೆ ಹೊಕ್ಕಂತ ಶಿಷ್ಯನಿಗೆ ಗೊತ್ತು ಅದರ ಪರಮ ಸೌಖ್ಯ ಹಂಗದ. ಯಾರೋ ಒಬ್ಬ ಪ್ರಶ್ನೆ ಕೇಳಿದ, ಒಬ್ಬ ಸಾಧು ಕೇಳಿದ, ಹಲ್ಲೋ ದುಂಬಿ, ನಿನ್ನ ಆ ಕಾಯ ಎಂಥದ್ದು? ಆ ಕಾಯ ಒಂದು ಕಟ್ಟಿಗೆಗೆ ಏನಾದರೂ ಸಿಕ್ಕ ಬಿಟ್ಟರೆ ಕಟ್ಟಿಗೆಯನ್ನೇ ಕೊರೆದು ಸಾಮರ್ಥ್ಯ ಅದ. ಆ ಹೂ ಎಷ್ಟು ಕೋಮಲ ಅದ, ಇನ್ನೂ ಸ್ವಲ್ಪ ಹೊತ್ತಾದ್ರೆ ಸತ್ತು ಹೋಗ್ತಿದ್ದಿ, ಕೊರೆದು ಹೊರಗೆ ಬರಬೇಕಿಲ್ಲ ಅಂತ ಕೇಳಿದಂತ ಆ ದುಂಬಿಗೆ. ದುಂಬಿ ಹೇಳ್ತಂತ, ಇಲ್ಲ ಮನುಷ್ಯನೇ, ನನ್ನ ಸಾವು ನಿನ್ನಂತಹ ಸಾವಲ್ಲ, ನನ್ನ ಸಾವು ಪರಮ ಸುಖದೊಳಗೆ ಅಂತ್ಯ ಆಗ್ತದ. ನನ್ನ ಸಾವು ಮಹಾನವಮಿಯ ಸಾವು. ಯಾವ ಸಾವು? ನನ್ನ ಸಾವೇ ಮಹಾನವಮಿ. ಯಾಕೆ? ನನ್ನ ಸಾವು ಇಲ್ಲ ಅಂದ್ರೆ ಅಂತ್ಯ ಆಗದೆ ಸುಖದೊಳಗ. ಇಂಥ ಸುಖದೊಳಗ ಬಿಟ್ಟು ನನಗೆ ಸಾವು ಯಾವ ನೋವನ್ನು ಕೊಡಕ್ಕೆ ಸಾಧ್ಯ? ಮನುಷ್ಯನೇ, ನಿನ್ನ ಸಾವು ಪ್ರತಿ ಕ್ಷಣ ನಿನಗೆ ದುಃಖ ಕೊಡ್ತದ. ಒಂದೇ ಕ್ಷಣಕ್ಕೆ ನೀನು ಹೋಗೋದಿಲ್ಲ, ಒಂದೇ ಕ್ಷಣಕ್ಕೆ ನಿನ್ನ ಸಾವು ಬರೋದಿಲ್ಲ. ಪ್ರತಿ ಕ್ಷಣ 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 ದುಃಖದ ಆ ಭಾರವನ್ನು ಹೊತ್ತುಕೊಂಡು ನೀನು ಸತ್ತು ಹೋಗ್ತಿದ್ದಿ. ದೇವರು ನನಗೆ ಕರುಣಿಸ್ಯಾನ ಎಂಥ ಸಾವನ್ನಂದ್ರೆ ಸುಖದ ಸುಪ್ಪತ್ತಿಯಲ್ಲಿ ಸಾವಾದ ನನಗ. ಯಾಕಂದ್ರೆ ಭಕ್ತ ಅನ್ನೋದು ಹಾಗೆ ಇರ್ತದ, ಭಕ್ತನ ಸುಖ ಅನ್ನೋದು ಹಾಗೆ ಇರ್ತದ. ಭಕ್ತನ ಆ ರಮಿಸುವಿಕೆ ಪರಮಾತ್ಮನಲ್ಲಿ ದುಂಬಿಯಂತೆ. ಇಂಥ ಪರಮ ಸುಖ, ಪರಮಾತ್ಮನ ಕರುಣೆಯನ್ನ ಆ ಪರಮಾತ್ಮನ ಸ್ವರೂಪಿಯಾದ ಗುರು ಆ ಜಗನ್ನಾಥ ಜಗಜ್ಯೋತಿ BASAVANNAನವರು ನಮಗ ಈ ಭಕ್ತಿಯ ಎಲ್ಲ ಥರದ ಅನುಭವಗಳನ್ನು ಕೊಟ್ಟರಲ್ಲ, ಅಂಥವರಿಗೆ ಶಿರಸಾಷ್ಟಾಂಗ ಕೋಟಿ ಕೋಟಿ ನಮಸ್ಕಾರಗಳನ್ನು ನಾವೆಲ್ಲರೂ ಸಲ್ಲಿಸಬೇಕು. ಮುಂದಿನ ಭಾಗದಲ್ಲಿ ಆ ಭಕ್ತಿಯ ರಸವನ್ನು ಹೇಗಿರುತ್ತೆ ಅಂತ ವಿಚಾರ ಮಾಡುತ್ತಾ ಈನ ದೃಶ್ಯ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.